ಆಮೇಲೆ ಸಾರ್ವಜನಿಕರು ಒಂದು ಗಮನಿಸ್ಬೇಕು, ಒಂದ್ ಗಮನಿಸ್ಬೇಕು, ಸರ್ಕಾರಿ ಕಚೇರಿ ಸರ್ಕಾರಿ ಕಚೇರಿ ಸಾರ್ವಜನಿಕರ ಕಚೇರಿ, ಸರ್ಕಾರಿ ಹಾಸ್ಪಿಟಲ್ ಕೂಡ ಸಾರ್ವಜನಿಕರು.
ನಿಧಾನಕ್ಕೆ ಮಾತಾಡಪ್ಪ ನೀನು. ಏನ್ ಜೋರ್ ಮಾಡಿಲ್ಲ,
ಇಲ್ಲಿ ನೀವು ಮಾತಾಡ್ಬಿಡಿ ಸುಮ್ನೆ, ಅವ್ರ ಅವ್ರ ಹತ್ರ ಏನು ಮಾತಾಡ್ಬಿಡಿ ನೀವು.
ಸರ್, ರೌಡಿ ತರ ಮಾತಾಡ್ತಿರೋರು.
ಸರಿ ಸರಿ ಮಾತಾಡಿ ಸರಿ.
ಸರ್ಕಾರಿ ಕಚೇರಿ ಆಗ್ಲಿ ಯಾವ್ದೇ ಆಗ್ಲಿ, ಇನ್ಕ್ಲೂಡಿಂಗ್ ಡಿ ಸಿ ಆಫೀಸ್ ಕೂಡ ಅದು ಸರ್ಕಾರಿ ಕಚೇರಿ ಆಗಿರುತ್ತೆ, ಅವ್ರದ್ದು ಪ್ರೈವೇಟ್ ಕ್ಯಾಬಿನ್ ಅಲ್ಲ. ಅಲ್ಲಿ ಸಾರ್ವಜನಿಕರು ವಿಡಿಯೋ ಮಾಡ್ಬೋದು, ಲೈವ್ ವಿಡಿಯೋ ಮಾಡ್ಬೋದು. ಅಂದ್ರೆ ವಿಡಿಯೋ ಅಂದ್ರೆ ಸುಮ್ ಸುಮ್ನೆ ಮಾಡೋದಲ್ಲ. ಅಲ್ಲಿ ಯಾರೋ ಲೇಡೀಸ್ ಕೂತ್ಕೊಂಡಿದ್ರೆ ಅವ್ರು ಏನೋ ಮಾಡ್ತಾರೆ ಅದನ್ನೆಲ್ಲ ವಿಡಿಯೋ ಮಾಡೋದಿಲ್ಲ. ಏನ್ ಉದ್ದೇಶಕ್ಕೆ ಹೋಗಿರ್ತೀರಿ, ಏನ್ ನಿಮ್ಗೆ ಅನ್ಯಾಯ ಆಗ್ತದೆ ಅದನ್ನ ಲೈವ್ ವಿಡಿಯೋ ಮಾಡ್ಬೋದು, ಯಾವುದೇ ರೀತಿಯ ತೊಂದರೆ ಇಲ್ಲ, ಆಯ್ತಾ? ಇದನ್ನ ಏನ್ ನಮ್ ಪಕ್ಷ ಇಲ್ಲಿರುವ ಒಂದು ಪ್ರಶ್ನೆ ಮಾಡ್ಲಿಕ್ಕೆ ಅಂತ ಹೋಗ್ತಾರೆ, ನೀವು ಗಮನಿಸಬಾರ್ದು. KRS ಪಕ್ಷ ಯಾವ ರೀತಿ ಜನರ ಪರವಾಗಿ ಪ್ರಶ್ನೆ ಮಾಡುತ್ತೆ, ಯಾವ್ದನ್ನು ಹೊರಗಡೆ ಇವ್ರು ತೋರ್ಸ್ಕೋಬಾರ್ದು, ಅವಾಯ್ಡ್ ಮಾಡ್ಬೇಕಂತ ಅವಾಯ್ಡ್ ಮಾಡ್ತಾ ಇದಾರೆ. ಇಲ್ಲಿ ಯಾವ್ದು ಮೇನ್ ಏನ್ ಡಾಕ್ಟರ್ ಇದ್ದಾರೆ, ಇದ್ರ ಮೇನ್ ಸಿದ್ದಣ್ಣ ಗೌಡ್ರಲ್ಲ, ಅವ್ರಿಗೆ ಫೋನ್ ಮಾಡದ
ಇದು ಓದ್ಬಿಟ್ಟು ಹೇಳು. ನೀನ್ ಬಿಡಲ್ಲ ಅಂದಲ್ಲ, ಯಾವ್ದಾರ ದಾಖಲೆ ಇದ್ರೆ ತೋರ್ಸಂದ್ರ ನಾವು ದಾಖಲೆ
ನೀವು? ಅವ್ರಿಗೆ ತೀರ್ಥ
ಏ ನಮ್ ಸೂಪರ್ವೈಸರ್ ಬರ್ತಾರೆ, ಅವ್ರ ಹತ್ರ
ತೋರಿಸ್ತಾ ಇದೀವಿ.
ಸಿದ್ದಣ್ಣ ಗೌಡ್ರಿಗೆ ಫೋನ್ ಮಾಡೋದು
ಮಾತಾಡ್ರಿ.
ಸಿದ್ದಣ್ಣ ಗೌಡ್ರಿ ಅಲ್ಲಪ್ಪ, ಯಾರಿಗಾರ ಕರ್ಸು ಸೂಪರ್ವೈಸರ್ಗೆ.
ಇಲ್ಲಿ ಸೂಪರ್ವೈಸರ್ ನಂಬರ್ ತಗೋ
ನೀನ್ ಹೇಳು, ಯಾವ್ದಾರ ಆದೇಶ ಐತೆ ಅಂದಲ್ಲ ಹೇಳು.
ಏ ಸೂಪರ್ವೈಸರ್ ಯಾರಿಗೆ ಫೋನ್ ಮಾಡಿದ್ರ?
ಇರಪ್ಪ
ಫೋನ್ ಮಾಡಿದ್ರಣ
ಸರಿ ಸರಿ ಹಾ ಸರ್.
ತೀರ್ಥ, ಅವ್ರ
ಸರ್?
ಓದ್ಬಿಟ್ಟು ಹೇಳು.
ಸೂಪರ್ವೈಸರ್ ಫೋನ್ ಮಾಡು,
ಸರ್ ಒಂದ್ ನಿಮಿಷ ತಡಿ.
ಅಲ್ಲಿ ಯಾರಿಗೆ ಫೋನ್ ಮಾಡಿ ಕೇಳೋಣ ಸರ್.
ಯಾರಿಗೆ ಫೋನ್ ಮಾಡಿದ್ದೀರಾ?
ಸುಪೀರಿಯರ್ ಯಾರ ಯಾರಪ್ಪ ಅವ್ರ ಹೆಸರೇನಪ್ಪ?
ಸೂಪರ್ವೈಸರ್ ಫೋನ್
ಮಾಡಿದ್ರ?
ನಂಬರ್ ಫೋನ್ ಮಾಡ್ಕೊಡ್ರಿ, ಫೋನ್ ಮಾಡ್ಕೊಡ್ರಿ.
ಯಾರು?
ಮಾಡಿ.
ಈಗ
ಇಲ್ಲ ನೀವು ಕಾಲ್ ಮಾಡಿ.
ಬಹಳಷ್ಟು ಬಹಳಷ್ಟು ಇಲ್ಲಿ
ಇಲ್ಲ
ಇನ್ನೊಂದ್ ಲೈವ್ ವಿಡಿಯೋದಲ್ಲಿ ತೋರಿಸ್ರಿ.
ನ್ಯೂನತೆಗಳಿದಾವೆ.
ಇವರು ಅವನೇ ಕೇಳಿದ್ರು, ನಿಮ್ಮ ಹತ್ರ ಆದೇಶ ಇದೆ ಏನಿದೆ ಅಂತ ಕೇಳಿದ್ರು. ದಯವಿಟ್ಟು ನೋಡ್ಬೇಕು, ಸರ್ಕಾರಿ ಆದೇಶ ಏನಿದೆ
ನಾವು ಕಚೇರಿ ಒಳಗೆ ವಿಡಿಯೋ ಮಾಡಬಾರ್ದು ಅನ್ನೋ ಆದೇಶ ಕಾಪಿ ಇದೆ, ನಿಮ್ಗೆ ಕೊಡಿ ನಮಗೆ.
ಇಲ್ಲಿ ನೋಡಿ ನೋಡಿ ವಾದ ಮಾಡ್ಬಿಡಿ ಒಂದ್ ನಿಮಿಷ ಇಲ್ಲಿ ತೀರ್ಥ.
ತೋರಿಸ್ತಾ ಇದೀವಿ
ಪೇಷಂಟ್ ಯಾರ ಸೈಡ್ ನಿಂತ್ಕೊಳ್ರಪ್ಪ, ಸೈಡ್
ನಾವು.
ಆಮೇಲೆ
ನಿಂತ್ಕೊಳ್ರಿ.
ಸರ್ಕಾರಿ ಆದೇಶ ತೋರಿಸ್ತಾ ಇದೀವಿ, ನಿಮ್ಮ ಆದೇಶ ಏನಾದ್ರು ವಿಡಿಯೋ ಮಾಡ್ಬಾರ್ದು ಅನ್ನೋದಿದೆ, ನೀನ್ ತಗೊಂಡ್ ತೋರ್ಸು.
ತೀರ್ಥ ತೀರ್ಥ ಅವ್ರದ್ದೇನ್ ಕೆಲ್ಸ ಇರುತ್ತೆ ಅವ್ರು ಮಾಡಿರ್ತಾರೆ, ಅವ್ರು ಅಯ್ಯರಿಗೆ ಕೇಳಿದ.
ಅವ್ರ ಕೆಲ್ಸ ಏನಿದೆ, ಒಳಗಡೆ ಬಿಡ್ಬೇಕು ಬಿಡ್ಬಾರ್ದು ಅನ್ನೋದು ಅಷ್ಟೇ ಇರ್ತ
ಒಂದ್ ನಿಮಿಷ
ಏನೋ ಕೆಲಸ ಇದೆಯಾ
ಅವ್ರ ಕೆಲ್ಸ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಬ್ರು ಒಬ್ಬೊಬ್ರು ಮಾತಾಡಿ, ಯಾರೆಲ್ಲ ಮಾತಾಡ್ಬೇಡಿ.
ಒಂದ್ ನಿಮಿಷ. ಆಮೇಲೆ ಇನ್ನೊಂದ್ ಮಾಹಿತಿ ನೋಡ್ರಿ, ಇನ್ನೊಂದ್ ಮಾಹಿತಿ, ಅದೇ ಟಿವಿ, ಈಗ ಟಿವಿ ನ್ಯೂಸ್ ಚಾನೆಲ್ ಅವ್ರು ಬರ್ತಾರೆ, ಯಾರೋ ಎಂ ಎಲ್ ಎ ಒಂದ್ ಹಣ್ಣು ಕೊಡಕ್ ಬರ್ತಾನೆ, ಒಂದೇನೋ ಬರ್ತಡೆ, ಅಲ್ಲೇ ಅವ್ನ್ ಕವರ್ ಮಾಡಲ್ಲ.
ಹಾ, ಅವಾಗ ವಿಡಿಯೋ ವಿಡಿಯೋ ಪರ್ಮಿಷನ್ ಕೇಳ್ತೀರಾ?
ಹಾಸ್ಪಿಟಲ್ ಒಳಗಡೆ ಏನ್ ನಡೀತಿದೆ, ಪೇಷಂಟ್ ಗಳಿಗೆ ಏನ್ ಆಗ್ತಿದೆ ಅಂತ ಹೇಳಿ ಕವರ್ ಮಾಡಲ್ಲ. ಅವರಿಗೆ ಎಕ್ಸ್ಟ್ರಾ ಪರ್ಮಿಷನ್ ಎಲ್ಲಿಂದ ಬರುತ್ತೆ? ಅದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಜನಸಾಮಾನ್ಯರು ನಿಮ್ಗಾಗಿರುವ ಅನ್ಯಾಯವನ್ನ ನೀವು ಪ್ರಶ್ನೆ ಮಾಡ್ಬೇಕು.
ನೋಡ್ರಿ ಅಣ್ಣ, ಏನಾರ ಕೇಳಿದ್ರೆ ಇದೆಲ್ಲ ವಿಡಿಯೋಗೆ ತೋರಿಸ್ರಿ. ಯಾರಾದ್ರೂ
ಸುಮ್ನೆ ಇಲ್ಲಿ ಫೆಸಿಲಿಟಿ ಸಿಗಲ್ಲ ಅಂತ ಹೋಗಿ ಲಕ್ಷಾಂತರ ರೂಪಾಯಿ ಪ್ರೈವೇಟ್ ಹಾಸ್ಪಿಟಲ್ ಗಳಿಗೆ ಕೊಟ್ಬಿಟ್ಟು ಯಾಕೆ ನೀವು ಇದ್ ಮಾಡ್ತಾ ಇದ್ದೀರಾ?
ನೀವು ಎಂ ಎಸ್ ಇದರಿಂದ ಎಂಟ್ರೆನ್ಸ್ ಇಂದ ಹೋಗ್ಬೇಕಂತ.
ನಾವು ಅಲ್ಲಪ್ಪ, ನೀನ್ ಕರ್ಸಪ್ಪ ಇಲ್ಲಿ ಓದ್ಬಿಟ್ಟು
ನಾವು ಇಲ್ಲಿಂದ
ಹೋಗ್ಬೇಕಂತ ಹೋಗೋದಿದ್ರೆ ಅಲ್ಲಿಂದ ಹೋಗಿ.
ಇಲ್ಲೇ ಕರ್ಸಪ್ಪ, ಇಲ್ಲ ಈ ಸೈಡಿಗೆ ಬರಪ್ಪ.
ನಾವ್ ಅಲ್ಲಿ ಹೋಗಲ್ಲ, ಇಲ್ಲೇ ಕರ್ಸು.
ಆಗಿಲ್ಲ. ಇಲ್ಲ ನೀವು ಕಳಿಸಿಲ್ಲ, ನಾವು ಧರಣಿ ಕೊಡ್ಬೇಕಾಗುತ್ತೆ.
ಎಂ ಎಸ್ ಗೇಟ್ ಅದ್ ಮೇನ್ ಎಂಟ್ರೆನ್ಸ್
ಇಲ್ಲ ಇಲ್ಲ ಇಲ್ಲ,
ಸರ್, ನೀವು ಕರ್ಸ್ಬೇಕು
ಅಲ್ಲಿಂದನೇ ಹೋಗ್ಬೇಕು.
ಈಗ ಮೆಡಿಸನ್ ಇರೋದೆಲ್ಲಿ?
ಇಲ್ಲ ನಾವು ಧರಣಿ ಕೊಡ್ಬೇಕಾಗುತ್ತಿಲ್ಲ ಅಷ್ಟೇ.
ಸರ್. ಕರ್ಸಿ ಸರ್ ಹಂಗ್ರೆ.
ಈಗ ಅವ್ರನ್ನ
ಅಲ್ಲ ಸರ್, ನಮ್ಮಿಂದ ಯಾರಿಗೂ
ಇದು ನನ್
ಅಲ್ಲ, ಪೊಲೀಸ್.
ಸಿದ್ದಣ್ಣಗೌಡ ಅವ್ರ ನಂಬರ್ ತಗೊಳ.
ಅಲ್ಲಪ್ಪ, ನಮ್ಮಿಂದ ಏನ್ ತೊಂದ್ರೆ ಆಗ್ತಿದೆ ಅದನ್ನಾರ ತೋರ್ಸ್ರಿ. ಇಲ್ಲಿರೋ ತೊಂದ್ರೆ ತೋರ್ಸೋದೇ ತೊಂದ್ರೆನಾ ನಿಮಗೆ?
ಫ್ರಂಟ್ ಇಂದ ಅವ್ರಿಗೆ ಹೇಳಿದೀವಿ, ಕೇಳ್ತಾ ಇಲ್ಲ.
ದಯವಿಟ್ಟು ಸಾರ್ವಜನಿಕರು ಮಾತ್ರ ಯಾರೋ ಹೊರಗಡೆ ಬರ್ದು ಕೊಟ್ರೆ ದಯವಿಟ್ಟು ನಮ್ ಗಮನಕ್ಕೆ ತನ್ನಿ.
ಅಲ್ಲೇ ಎಂ ಎಸ್ ಇರ್ತಾರೆ, ನಿಮ್ಗೆ ಯಾರು ಸಂಬಂಧ?
ಪ್ರತಿಯೊಂದು ಆಸ್ಪತ್ರೆಯಲ್ಲಿ ಮುಖ್ಯವಾಗಿರುವಂತ ಮಾತ್ರೆ, ಇಂಜೆಕ್ಷನ್ ಎಲ್ಲವೂ ಇಲ್ಲೇ ಕೊಡ್ಬೇಕು, ಅವ್ರು ಹೊರಗಡೆಯಿಂದ ತನ್ನಿ ಅಂತ ಹೇಳಾಗಿಲ್ಲ ನಿಮ್ಮ ಹತ್ರ. ಅದನ್ನೆಲ್ಲ ನಮ್ಮ ಗಮನ ಕೊಡಿ, ನೀವು ಪ್ರಶ್ನೆ ಮಾಡಿ ದಯವಿಟ್ಟು.
ಯಾರ ಇವ್ರು ರವೀಂದ್ರ ಅಂತ ಹೇಳಿ ಏಜೆನ್ಸಿ ಮಾತಾಡ್ತಾ ಇರೋದು, ಅವರಲ್ಲ.
ಹಾ, ಮತ್ತೆ ಓಕೆ ಓಕೆ ಮಾತಾಡಿ.
ಯಾರು ಸೂಪರ್ವೈಸರ್?
ಮತ್ತೆ ಒಳಗಡೆ ಯಾರಾದ್ರೂ ನರ್ಸು ಯಾರಾದ್ರೂ ಆಗ್ಲಿ, ಹೌಸ್ ಕೀಪರ್ ಆಗ್ಲಿ, ನಿಮ್ಗೆ ಏನಾದ್ರು ದುಡ್ಡು ಗಿಡ್ ಕೇಳಿದ್ರೆ ನಮಗೆ ಕರೆ ಮಾಡಿ, ನಾವ್ ಇರ್ತೀವಿ, ಜೊತೆಲಿ ಇರ್ತೀವಿ KRS ಪಕ್ಷದವರು.
ಈಗ ಒಂದ್ ಕೆಲಸ ಮಾಡಿ.
ಹಾ ಬರ್ರಿ. ಯಾರ್ದು?
ಅಣ್ಣ, ಇನ್ಚಾರ್ಜ್ ಯಾರಿಗೆ ಫೋನ್ ಮಾಡಿದ್ದೀಗ?
ಅವರು
ಮನುನಾ ಯಾರು?
ಸಿದ್ದಣ್ಣ ಗೌಡ್ರು ಯಾರೋ ನಂಬರ್ ಫೋನ್ ಮಾಡಿ ಆಯ್ತಾ ನಿಮ್ಮ ಹತ್ರ?
ಅಲ್ಲ ಅಲ್ಲ ಸರ್, ಇವಾಗ ಯಾರಿಗೆ ಫೋನ್ ಮಾಡಿದ್ರಿ ಕರ್ಸ್ರಿ.
ತಡೀರಿ ತಡೀರಿ, ಅವರೆಲ್ಲ ಊಟಕ್ಕೆ ಹೋಗಿರ್ತಾರೆ, ಬರ್ಲಿ ಬೇಕಾದ್ರೆ ಅವ್ರ ತರ ಕರ್ಸ್ಕೊಳ್ಳಿ ಕೊಡ್ರಿ ಅವ್ರು.
ನೀವು ಫೋನ್ ಮಾಡ್ರಿ ಹೇಳ್ತೀನಿ.
ನೋಡ್ರಿ ಸಿದ್ದಣ್ಣ ಗೌಡ ನಂಬರ್ ಫೋನ್ ಮಾಡೋಣ.
ನಾವು ಫೋನ್ ಮಾಡ್ಬೇಡ ಸರ್, ನಾವು ಫೋನ್ ಮಾಡೋದ್ ಬೇಡ ಸರ್, ಕರ್ಸ್ಲಿ ಅವರಿಗೆ, ಇಲ್ಲ ಒಳಗಡೆ ಬಿಡ್ರಿ.
ಸಿದ್ದಣ್ಣ ರೋಲರ್ ಇಲ್ಲ.
ರಾಜೇಂದ್ರ ಅವರೇ, ನಿಮ್ಗೆ ನಿಮ್ಗೆ ಗೊತ್ತಾಗಲ್ಲ.
ನಾವ್ ಯಾಕೆ ಫೋನ್ ಮಾಡ್ಬೇಕು?
ಅದು ಏನ್ ಮಾತ್ರೆ ಅದು?
ಇದೊಂದು ತಗೊಳಪ್ಪ, ಲೈವ್ ತಗೊಳಪ್ಪ
ನಾವು ಬರ್ದಿದ್ದ ಅಂದ್ರೆ ಎಲ್ಲವೂ ಇಟ್ಟಿರಲ್ಲ, ಆದ್ರೆ ಬೇಸಿಕ್ ಅಂತ ಇರುತ್ತೆ.
ಸರ್. ಯಾವ ಟ್ಯಾಬ್ಲೆಟ್ಸ್
ಬರ್ರಿ
ಸ್ವಲ್ಪ ಈ ಕಡೆ ಬರ್ರಿ
ಪೇಷಂಟ್ ಪೇಷಂಟ್ ಬಿಡ್ರಪ್ಪ ಈ ಕಡೆ, ಈ ಕಡೆ ಸೈಡಿಗೆ ಬರ್ರಿ.
ಕೊಡಿ
ಸರ್, ಬರ್ರಿ ಬರ್ರಿ.
ಸರ್ ನಮಸ್ಕಾರ, ನಾವು KRS Party ಜಿಲ್ಲಾ ಸಮಿತಿ ಪ್ರಧಾನ ಕಾರ್ಯದರ್ಶಿ. ಹಾ, ಇಲ್ಲಿ ಒಂದು ಮಾತ್ರೆ ಬರೆದು ಕೊಟ್ಟಿದ್ದಾರೆ, ಕ್ಯಾಲ್ಸಿಯಂ ಮಾತ್ರೆ. ಅದನ್ನ ಸ್ಟಾಕ್ ಇಲ್ಲ, ನೀವು ಒಂದ್ ತಿಂಗಳು ಬಿಟ್ಟು ಬನ್ನಿ, ಈಗ ಹೊರಗಡೆ ತಗೊಳ್ಳಿ ಅಂತ ಬರ್ದು ಕೊಟ್ಟಿದ್ದಾರೆ ಮೆಗ್ಗಾನ.
ಎಷ್ಟು ಮಾತ್ರ ಹೊರಗಡೆ ಬರ್ಕೊ
ಬಂಧುಗಳೇ ನೋಡಿ, ಪಾಪ ಇವರು ಪೇಷಂಟ್ ಪಾಪ ಬಂದಿದ್ದಾರೆ.
ಸಣ್ಣ ಪುಟ್ಟ ಕನಿಷ್ಠ ಪಕ್ಷ ಪ್ರಮಾಣದಲ್ಲಿರುವಂತ ಮಾತ್ರ ಇಲ್ಲ.
ಏ
ಯಾಕಂದ್ರೆ ಇವರೆಲ್ಲ ಮೆಡಿಕಲ್ ಗೆ ಮರ್ಜ್ ಆಗಿರ್ತಾರಲ್ಲ, ಕಮಿಷನ್ ಸಿಗುತ್ತಲ್ಲ ಬೇರೆ ಹೊರಗಡೆ ಬರ್ಕೊಟ್ರೆ.
ಇದೊಂದು ಫೋಟೋ ಹೊಡ್ಕೊಳ್ರಿ.
ಹಾಗಾಗಿ
ಅಲ್ಲ
ಫೋಟೋ ಹೊಡ್ಕೊಂಡ್ರ ನೋಡಿ ಅಮ್ಮ, ನಿಮ್ಗೆ ಅರ್ಜೆಂಟ್ ಏನ್ ಇತ್ತಂದ್ರೆ ಅರ್ಜೆಂಟ್ ಇಲ್ಲ ಅಂದ್ರೆ ವೇಟ್ ಮಾಡಿ, ಅವ್ರ ಮುಂದಡೆ ಕೇಳೋಣ ಏನಂತ.
ನೀವು ಇವತ್ತು ಪ್ರಶ್ನೆ ಮಾಡಿದ್ ಒಳ್ಳೇದಿದೆ. ಇದೇ ಪ್ರಶ್ನೆ ಅವತ್ತು ಸೂಪರಿಂಟೆಂಡೆಂಟ್ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ತಿದ್ರಲ್ಲ, ಅವತ್ತು ನೀವು ಮಾಡ್ಬೇಕಾಯ್ತು.
ಅರ್ಜೆಂಟ್ ಇತ್ತು ಅಲ್ಲಿ ತೀರಾ ಎಮರ್ಜೆನ್ಸಿ ಬೇಕಾದ್ರೆ ಹೊರಗಡೆ ತಗೊಳ್ಳಿ, ಏನಾಗಲ್ಲ ಒಂದ್ಸಲ.
ಅವತ್ತು ಒಪ್ಕೊಂತ ಪ್ರಾಮಾಣಿಕತೆ ಒಪ್ಕೊಂತಿದ್ವಿ.
ಬಟ್ ವೇಟ್ ಮಾಡ್ತೀನಿ ಅಂದ್ರೆ ವೇಟ್.
ಹಾ
ಅವತ್ತು ಮಾಡಿದ್ರೆ ಯಾಕಂದ್ರೆ ಇವತ್ತು ಇವತ್ತು ಹೇಳೋದ್ ಕೇಳಿ, ಇವತ್ತು
ಸರ್, ಇಲ್ಲಿ ಯಾರೋ ಬಂದ್ರೆ ಅಮಾಯಕರು ಬಂದ್ರೆ
ಅಲ್ಲ, ಯಾರಾದ್ರೂ ಎಂ ಎಲ್ ಎ ಎಂ P ಹಣ್ಣು ಕೊಡಕ್ ಬಂದ್ರೆ ಬಿಡ್ತೀರ ಒಳಗಡೆ?
ಯಾರು ಚೇಳುಗಳ ಕೆಲಸ ಮಾಡೋದಲ್ಲ, ಕಾನೂನುಬದ್ಧ ಕೆಲಸ ಮಾಡಬೇಕು. ಪ್ರಶ್ನೆ ಮಾಡುವಂತ ಸಾಮರ್ಥ್ಯ ಎಲ್ಲರಿಗೂ ಇರ್ಬೇಕು.
ಅವರಿಗೆ ಒಂದ್ ಒಂದ್ ನಿಮಿಷ ಅಯ್ಯಸ್, ಇಲ್ಲಿ ನೋಡ್ರಿ,
ಹಾ, ಇವತ್ತು ಮಾಡಿರೋ ನಮಗೆ ಪ್ರಶ್ನೆ ನೀವು ಅವತ್ತು ಯಾಕೆ ಮಾಡ್ಲಿಲ್ಲ ಅದನ್ನ ಕೇಳ್ತಾ ಇರೋದು ನಿಮಗೆ. ಯಾಕೆ ಅವತ್ತು ಧೈರ್ಯ ಇಲ್ಲ ನಿಮಗೆ?
ಇಲ್ಲಿ ನೋಡ್ರಿ, ಅವರಿಗೆ ಮೇನ್ ಏನಿರುತ್ತೆ
ಸರ್ ಬನ್ನಿ ಇಲ್ಲಿ. ನಿಮ್ಮವರು ಒಳಗಡೆ ಹೋಗಕ್ ಬಿಡ್ತಾ ಇಲ್ಲ, ಒಳಗಡೆ ಹೋಗೋದಕ್ಕೆ
ಒಂದ್ ನಿಮಿಷ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ನಾನು ಮಾತಾಡ್ತೀನಿ. ಈಗ ನಾವು ಸಾರ್ವಜನಿಕರು, ಇದು ಸರ್ಕಾರಿ ಕಚೇರಿ. ಈಗ ಟ್ಯಾಬ್ಲೆಟ್ಸ್ ಗಳನ್ನ ಬರ್ಕೊಟ್ಟಿದ್ದಾರೆ, ಅದನ್ನ ಕೇಳುವಂತ ಹಕ್ಕಿಲ್ವಾ ಒಳಗ್ ಹೋಗಿ?
ಅಲ್ಲ, ಇಲ್ಲಲ್ಲ, ಅಲ್ಲಿ ಆಫೀಸ್ಗೆ ಹೋಗ್ಬೇಕು.
ಆಯ್ತು, ಇದು ಸಾರ್ವಜನಿಕರಿಗೆ ಆಫೀಸಿಗೆ ಹೋಗ್ಲಿ.
ಈ ಕಡೆ ಬನ್ನಿ, ಇದು ಕ್ಯಾಶುಯಾಲಿಟಿ, ಇದು ಕ್ಯಾಶುಯಾಲಿಟಿ.
ಇಲ್ಲಿ ನಾವು ಕ್ಯಾಶುಯಾಲಿಟಿ ಆಯ್ತು, ನಾನು ಅದನ್ನ ಕೇಳ್ತಾ, ಇದು ಕ್ಯಾಶುಯಾಲಿಟಿ ನಮಗೆ ಗೊತ್ತಿದೆ, ನಾನು ಅದನ್ನ ಕೇಳ್ತಾ ಇಲ್ಲ.
ನೀವು ಈಗ ಕೇಳ್ಬೇಕಲ್ವಾ, ಅಧಿಕಾರಿಗಳನ್ನ ಕೇಳ್ಬೇಕು.
ಹಾ,
ಈ ಕಡೆ ಬನ್ನಿ, ಸೈಡಿಗೆ ಬನ್ನಿ, ಪೇಷಂಟ್
ಅಧಿಕಾರಿಗಳು ಒಂದ್
ಅಧಿಕಾರಿ ಅಲ್ಲ ಸರ್ ಇಲ್ಲಿ.
ಇಲ್ಲಿ ಇಲ್ಲಿ ಯಾಕೆ ಕೇಳ್ತೀರಾ?
ನಿಮಿಷ ಒಂದ್ ನಿಮಿಷ ತಡೀರಪ್ಪ, ಹೇಳಿ ಸರ್.
ಒಂದ್ ನಿಮಿಷ, ಇಲ್ಲಿ ವರ್ಕರ್ಸ್ ಕೇಳಿದ್ರೆ ಸಿಗುತ್ತಾ?
ಹಾ ಸರ್, ವರ್ಕರ್ಸ್ ನಾವ್ಯಾಕೆ ಕೇಳಕ್ ಹೋಗೋಣ?
ಅದಕ್ಕೆಲ್ಲ ಆಫೀಸಿಗೆ ಹೋಗಿ ಬರ್ತೀನಿ, ಬನ್ನಿ, ನಾನು ಬರ್ತೀನಿ ಆಫೀಸಿಗೆ.
ಅಲ್ಲಿ ವರ್ಕರ್ಸಿಗೆ ವರ್ಕರ್ಸಿಗೂ ನಮಗೆ ಸಂಬಂಧ ಇಲ್ಲ, ವರ್ಕರ್ಸಿಗೆ ನಮಗೆ ಸಂಬಂಧ. ನಾ ಕೇಳ್ತಿರೋದು, ನಾನ್ ಹೇಳ್ತಿರೋದು ಫಸ್ಟ್ ನಾವ್ ಹೇಳೋದು ಕೇಳಿ ಫಸ್ಟ್ ಪೂರಾಗಿ. ಈಗ ನಾವ್ ಒಳಗ್ ಹೋಗ್ಬೇಕು, ಯಾರು ಬರ್ಕೊಟ್ಟಾರ ನಮಗೆ ಮಾಹಿತಿ ಬೇಕಲ್ವಾ? ಅಲ್ಲಿ ಅಧಿಕಾರಿಗಳು ತರ ಗಮನ ತರಕ್ಕೆ ಅವ್ರನ್ನ ಕೇಳಕ್ ಹೋದಾಗ ಹ್ಮ್
ಇಲ್ಲಿ ಚೀಟಿ ಇದೆಯಲ್ಲ, ಒಂದ್ ನಿಮಿಷ ಏಟ ಕೇಳಿ ಸರ್, ಇಲ್ಲಿ ನಾನು ಹೇಳದ್ ಕೇಳಿ ಪೂರ್ತಿ.
ಆಯ್ತು ನೋಡಿ ಸರ್,
ಒಂದ್ ನಿಮಿಷ
ಎಲ್ಲಿ ಯಾವ ಕೇಸ್ ಶೀಟ್ ಎಲ್ಲ ಚೀಟಿ ಎಲ್ಲಿದೆ?
ಒಂದ್ ನಿಮಿಷ ಆ ವಿಷಯ ಬಿಡ್ರಿ, ನಾನ್ ಕೇಳ್ತೇನೆ ಸರ್, ಈ ಕಡೆ ಈ
ಒಂದ್ ನಿಮಿಷ ನೀವು ಫಸ್ಟ್ ಹೇಳಿ.
ಚೀಟಿ ಎಲ್ಲಿ? ಚೀಟಿ ಎಲ್ಲಿ?
ಕಡೆ ನಾನು ಹೇಳ್ತೀನಿ.
ಗಮನ ತರೋದಾಗಿ ನಾವೇ ಬರ್ಬೇಕು.
ಈಗ ಇಲ್ಲಿ ಇಲ್ಲಿ ಬಂದು ಕೇಳಿದ್ರೆ ಏನ್
KRS Party ಬಂದ ಪ್ರಶ್ನೆ
ಸರ್ ಇಲ್ಲಿ
ಸಿಗತ್ತೆ?
ಮಾಡ್ಬೇಕು ಅಂದ್ರೆ ಆಡಳಿತದ ವ್ಯವಸ್ಥೆ ಯಾವ ರೀತಿ ನಡೀತಿದೆ ಅನ್ನೋದು ನಮ್ಗೆ
ಸ್ಟೋರ್ ರೂಮ್ ಅಲ್ಲಿ ಸಿಗತ್ತೆ ಅಂತ ಹೇಳಿದ್ರು, ಸ್ಟೋರ್ ರೂಮ್ ಕೇಳ್ತೀವಿ ನಾವು.
ಈಗ ರಾಜೇಂದ್ರ ಅವರೇ, I S ಒಂದ್ ನಿಮಿಷ.
ಹಂಗ್ ಬೇರೆ ಸ್ಟೋರ್ ರೂಮ್ ಹೋಗ್ಬಾರ್ದು. ಯಾಕೆ ಹೋಗ್ತೀರಾ? ಸ್ಟೋರ್ ರೂಮ್ ಹೋಗ್ಬಾರ್ದು, ಅದು ಪ್ರಾಪರ್ ಚಾನಲ್ ಅಂತ ಇರತ್ತಲ್ವಾ?
ಅದೇ ಸರ್, ಈಗ ನಿಮ್ಮ ನೀವು ಹೋಗಿ
ಸರ್ ನಾವು ಪ್ರಾಪರ್
ಪ್ರಾಪರ್
ಗಲಾಟೆ ಸಣ್ಣ ಪುಟ್ಟ ಪ್ರಮಾಣದಲ್ಲಿರುವಂತ ಮಾತುಗಳು ಯಾಕೆ ಬರ್ಕೊಟ್ರು?
ಅವ್ರೆ ಅವರೇ ಹೇಳಿ, ಪಬ್ಲಿಕ್ ಹೇಳಿ ಗೊತ್ತಾಗ್ಲಿ, ನಮಗೆ ಹೇಳಿ ಗೊತ್ತಾಯ್ತು.
ಈಗ ನೀವು ಸ್ಟೋರಿಗೆ ಹೋಗಿ ಗಲಾಟೆ ಮಾಡಿದ್ರೆ ಏನ್ ಸಿಗತ್ತೆ?
ಕಾನೂನು ಅವಕಾಶನೇ ಇಲ್ವಲ್ಲ?
ಗಲಾಟೆ ಏನಕ್ಕೆ ಸರ್?
ಗಲಾಟೆ ಯಾರು ಮಾಡ್ತೀರಾ ಸರ್? ಗಲಾಟೆ
ಗಲಾಟೆ ನೀವು
ಗಲಾಟೆ ಯಾರು ಮಾಡ್ತಿಲ್ಲ.
ಗಲಾಟೆ ಎಲ್ಲ ಕೇಳಿದ್ರೆ ಅವ್ರು ಕೊಡಕ್ ಬರಲ್ಲ
ನಮಗೆ
ಒಂದ್ ನಿಮಿಷ ನಾನು ಹೇಳೋದ್ ಕೇಳ್ತೀರಾ?
ಸರ್. ಏನ್ ಗೊತ್ತಾ,
ಸುಮ್ಮನೆ ಇರ್ತೀರ ನೀವ? ಈಗ ಈಗ ನೋಡಿ ಸರ್, ನಾವು ಸಾರ್ವಜನಿಕರಿಗೆ ಒಳಿತಿಗೋಸ್ಕರ ಬಂದಿರೋದು.
ಗಲಾಟೆ ಮಾಡ್ತೀವಿ ಅಂತ
ಆಯ್ತು,
ನಮ್ಗೆ ಈ ಕಡೆಯಿಂದನೇ ಹೋಗ್ಬೇಕಂತ ಮಾರ್ಗ ಏನ್ ನೀವು ಡಿಸೈಡ್ ಮಾಡೋದು? ನಾವು ಈ ಕಡೆಯಿಂದನೇ ಹೋಗ್ತೀವಿ, ನಮ್ಗೆ ಬೇರೆಯವ್ರದ್ದು ತೊಂದರೆ ಗೊತ್ತಾಗೋದು ಬೇಡವಾ?
ಇದು ಕ್ಯಾಸುಯಾಲಿಟಿ ಕ್ಯಾಸುಯಾಲಿಟಿ ಎಮರ್ಜೆನ್ಸಿ ಇರೋದಲ್ವಾ? ನಿಮ್ಗೆ ಆಫೀಷಿಯಲಿ ವರ್ಕಿಗೆ ಬಂದಿರೋದನ್ನ ಆ ಕಡೆಯಿಂದ ಹೋಗಿ ಅಂತ ಹೇಳ್ತಾರೆ
ಇರ್ಲಿ ಸರ್, ಅಫಿಷಿಯಲ್ ವರ್ಕ್ ನಾವು ಇದು ಒಂದಕ್ಕೆ ಬಂದಿಲ್ಲ. ಈಗ ನಾವು ಬಂದಿರೋದಂದ್ರೆ ಇಷ್ಟು ಜನ ಸಾರ್ವಜನಿಕರಿಗೆ ಏನ್ ತೊಂದರೆ ಇದೆ ಗೊತ್ತಾಗೋದು ಬೇಡವಾ?
ಇಲ್ಲ, ಇಲ್ಲಾಸಿ ಹೋಗ್ಬೇಕಾ ನೀವೀಗ? ಈಗ ನಾವ್ ಹೇಳಿದಕ್ಕೆ ನೀವು ಒಪ್ಪಲ್ಲ, ಇಲ್ಲಾಸಿ ಹೋಗ್ಬೇಕಾ? ತೆಗಿರ ಅವ್ರಿಗೆ ಎಷ್ಟು ಹೇಳಿದ್ರು ಅರ್ಥ ಆಗಿಲ್ಲ ಅಂದ್ರೆ ನಾವೇನೋ
ನಾವು ಈ ಕಡೆಯಿಂದನೇ ಹೋಗ್ಬೇಕು. ಇವ್ರಿಗೆ
ಸರ್ ನಮಗೆ
ಮಾಡಕ್ಕಾಗಲ್ಲ.
ಇದೇ
ಅರ್ಥ ಆಗಿದೆ,
ಸರ್, ಅರ್ಥ ಆಗಿದೆ,
ರೂಟಲ್ಲಿ ಹೋಗ್ಬಿಟ್ಟು ಅಂತ ಡಿಸೈಡ್ ಮಾಡಂಗಿಲ್ಲ.
ನೀವು ಅರ್ಥ
ಅರ್ಥ
ಈಗ ನೋಡಿ,
ಮಾಡ್ಕೊಂತ ಇಲ್ಲ.
ಆಗಿಲ್ಲ, ನಾವು ಆ ಮಾತು ನಮಗೆ ಹೇಳ್ಬೇಡಿ ನೀವು.
ಹೋಗಿ ಹೋಗಿ, ಯಾಕೆ ಹಂಗ್ ಮಾಡ್ತೀರ ಹಂಗಂತ ಅರ್ಥ ಆಗ್ತಾ ಇಲ್ಲ.
ಒಂದ್ ನಿಮಿಷ ಒಂದ್ ನಿಮಿಷ ಎಸ್. ಈಗ ನಾವಿಲ್ಲಿ ಸಾರ್ವಜನಿಕರು ರೋಗಿಗಳ ಮಧ್ಯೆ ಹೋದಾಗ ಅವರು ಬೇರೆ ಸಮಸ್ಯೆನೇ ನಮ್ ಗಣನೆ ತಗೊಂಡ್ಬರ್ತಾರೆ. ಅದನ್ನ ನಾವು ಕೇಳ್ಬಿಟ್ಟು ಎರಡ್ ಮೂರ್ ಪ್ರಶ್ನೆ ಕೇಳ್ಬೋದು.
ಇವಾಗ ಎಷ್ಟು ಎರಡು ಸಿಗುತ್ತಲ್ಲ ಸರ್.
ಬರೀ ಇದು ಒಂದಕ್ಕೋಸ್ಕರ ನಾವು ದಿನ ಹತ್ತು ಸಮಸ್ಯೆ ಬರಕ್ಕಾಗಲ್ಲ, ಎಲ್ಲಾ ಸಮಸ್ಯೆನೇ.
ಇಲ್ಲೇ ಸಮಸ್ಯೆ ಬಗೆಹರಿಬಹುದು ಅಂತ ನಮ್ಮ ಅಭಿಪ್ರಾಯ. ನಾವೆಲ್ಲ ಪ್ರತಿಯೊಂದು ಸಮಸ್ಯೆ ಅಲ್ಲಿ ತಗೊಂಡೋಗಕ್ಕಾಗುತ್ತಾ?
ಆಮೇಲೆ ರೂಟು ದಾರಿ ಡಿಸೈಡ್ ಮಾಡೋದು ನೀವಲ್ಲ.
ಬರ್ರಿ ಬರ್ರಿ.
ನಮ್ಮನ್ನ ಏನೋ ಟೆರರಿಸ್ಟ್ಗಳು ನಂಗೆ ಗೇಟಲ್ಲಿ ಅಡ್ಡ ಹಾಕುವಂತದ್ದು ಏನಿದೆ?
ಬರ್ರಿ ಬರ್ರಿ
ಅವ್ರು ಹೇಳ್ತಾರೆ, ಅಡ್ಡ ಹಾಕಿದ್ರು.
ಬನ್ರಿ ಎಸ್.
ಅದೇ ರೀತಿ ನಮ್ಮನ್ನ ಅಡ್ಡ ಹಾಕಿದ್ದು, ಅಡ್ಡ ಹಾಕಿದ್ದು ಕೇಳ್ತಾ ಇದೀವಿ ಸರ್.
ಎಸ್. ಇದು ಬೇರೆ ಬೇರೆ ವಿಡಿಯೋ ಹಾಕೊಳ್ಳಿ. ಅಲ್ಲಿ ಜಾಸ್ತಿ ಅನ್ವಾಂಟೆಡ್ ವಾದ ಮಾಡ್ಬಿಡಿ ಅಷ್ಟೇ, ಅದು ಇಂಪಾರ್ಟೆಂಟ್ ಅಷ್ಟೇ. ಸ್ಟೋರ್ ರೂಮಿಗಲ್ಲ, ಅಲ್ಲಿ ಮೇಲ್ಗಡೆ ಮೇಲ್ಗಡೆ ಅವ್ರ ಹತ್ರನೇ ಹೋದ್ರೆ ಅವ್ರ ಸ್ಟೋರ್ ರೂಮ್ ಅಲ್ಲೇ ಕರ್ಸ್ತಾರೆ ಅವ್ರು.
ಅವರಿಗೆ ಕರ್ಸ್ಕೊಳ್ಳೋದು.
ಒಂದ್ ನಿಮಿಷ ನೋಡಿ ಅಮ್ಮ, ನಿಮ್ಗೆ ಯಾರಾದ್ರೂ ಔಷಧಿನ ಹೊರಗಡೆ ತನ್ನಿ ಅಂತ ಬರ್ದ್ ಕೊಟ್ಟಿದಾರಾ? ಡಾಕ್ಟರ್ಗಳು ಯಾವ್ದಾದ್ರು ಔಷಧಿ ಹೊರಗಡೆ ತನ್ನಿ ಅಂತ ಬರ್ದ್ ಕೊಟ್ಟಿದಾರಾ?
ಯಾರಾದ್ರೂ ಹೌಸ್ ಕೀಪರ್ ಯಾರಾದ್ರೂ ನಿಮ್ಗೆ ಏನಾದ್ರು ಐವತ್ತು ರೂಪಾಯಿ ನೂರು ರೂಪಾಯಿ ಕೇಳಿದ್ರೆ ನಮಗೆ ದಯವಿಟ್ಟು ಹೇಳಿ ಆಯ್ತಾ?
ಹೊರಗಡೆ ಬರ್ದ್ ಕೊಟ್ಟಿದಾರ ಚೀಟಿ? ಹೊರಗಡೆ ಏನಾದ್ರು ತಗೊಂಡ್ಬರ್ತಿದ್ರಾ? ಆತರ ಇದ್ರೆ ದಯವಿಟ್ಟು ನಮ್ಗೆ ತಿಳಿಸಿ, ದಯವಿಟ್ಟು ಬರ್ರಿ ಬರ್ರಿ. ಆಯ್ತು.
ಯಾರತ್ರ ಇದೆ ಹೇಳಿ ಸರ್, ಅದ್ರಲ್ಲಿ ಏನಿದೆ ಹೇಳಿ, ಹಂಗೆ ನೀವೊಂದ್ಸಲಿ ತಿಳ್ಕೊಂಡಂಗಾಗುತ್ತೆ ಜನ.
ಏನ್ ಏನಿದೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಇದು
ಸರ್ಕಾರಿ ಕಚೇರಿಗಳಲ್ಲಿ ವಿಡಿಯೋ ಮಾಡಬಾರ್ದು ಅನ್ನೋದಕ್ಕೆ ಆದೇಶ ಎಲ್ಲಿದೆ? ಇದರಲ್ಲಿ ಹಿಂಪಡೆಯಲಾಗಿದೆ ಅಂತ ಕೊಟ್ಟಿದೆ. ಅಂದ್ರೆ ವಿಡಿಯೋ ಮಾಡೋದಕ್ಕೆ, ವಿಡಿಯೋ ಮಾಡೋ ಚಿತ್ರೀಕರಣ ಮಾಡೋದನ್ನ ಸರ್ಕಾರ ಆದೇಶ ಮಾಡಿದ್ರು.
ಏನ್ ಹಿಂಪಡೆಯಲಾಗಿದೆ?
ಅದಾದ್ಮೇಲೆ ಅವತ್ತಿನ ದಿವಸನೇ ಮಾರನೇ ದಿವಸನೇ ಇದು ತಗೊಂಡಿದ್ದಾರೆ.
ನಮ್ ಫೋನ್ ಎಲ್ಲಿದೆ? ಎಂಡಾಯ್ತಾ ಹೋಗ್ತಾ ಇದೆಯಾ?
ಹತ್ರ ಹೋಗೋದ ಬರ್ರಿ.
ನಿಮ್ಗೆ ಯಾವ್ದಾರ ಮಾತ್ರ ಹೊರಗಡೆ ಬರ್ಕೊಟ್ಟಿದಾರಾ?
ಈಗ ನೀವು ಹೇಳಿದ್ರು ಸರ್, ಅವ್ರು ವಿಡಿಯೋ ಮಾಡ್ತಿದಾರೆ ಅಂತ. ಯಾರು, ಸಿದ್ದಣ್ಣ ಗೌಡ್ರು ಅಥವಾ ಮಲ್ಲಿಕಾರ್ಜುನ್?